ಸಾಧಾರಣ ಮೂರು ವರ್ಷಗಳಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ದೇವೆ ಈ ಕೊರಗಜ್ಜ ಚಿತ್ರಕ್ಕೆ. ಇನ್ನೇನು ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿದಿದೆ, ಈಗ ಪ್ರಚಾರ ಹಂತದಲ್ಲಿದೆ. ಇವತ್ತು ಆಡಿಯೋ ಲಾಂಚ್ನೂ ಆಯಿತು. ಇದಕ್ಕೆ ನಮ್ಮ ಸುಧೀರ್ ಅತ್ತ ಅವರು ಶ್ರಮಪಟ್ಟು ಕಷ್ಟಪಟ್ಟು ಈ ಚಿತ್ರವನ್ನು ನಿರ್ದೇಶಿಸಿರ್ತಾರೆ. ಸಾಧಾರಣ ಈ ನಮ್ಮ ನಿರ್ದೇಶಕ ಮ್ಯೂಸಿಕ್ ಡೈರೆಕ್ಟರ್ ಗೋಪಿ ಸುಂದರ ಹೇಳೋ ಪ್ರಕಾರ ಈ ಚಿತ್ರ ಅಪ್ಪ ಮಗಳ ಕತೆ ಅಲ್ಲ ಅಥವಾ ಲವರ್ಸ್ಗಳ ಕತೆ ಅಲ್ಲ. ಇದೊಂದು ಇದು ಯಾವ ಈ ಈ ಕತೆ ಯಾವ ಥರ ಅಂದರೆ, ಸಾಧಾರಣ ಸುಧೀರ್ ಅತ್ತ ಅವರು ಸಾಧಾರಣ ಒಂದು ವರ್ಷಗಳ ಕಾಲ ತುಂಬಾ ಕಷ್ಟಪಟ್ಟು ಈ ಕತೆಗಳನ್ನು ಈ ಕಥೆಯನ್ನು ಸಂಗ್ರಹಿಸಿ ಎಂಟುನೂರು ವರ್ಷದ ಹಿಂದಿನ ಇತಿಹಾಸದ ಲೋ ಇದು ಕಾಸ್ಟ್ಯೂಮ್ಗಳನ್ನು ಪ್ರಿಪೇರ್ ಮಾಡಿ ಅವರಿಗೆ ಯಾ ಯಾರು ಆ ಪಾತ್ರಕ್ಕೆ ತಕ್ಕವರು ಯಾ ಆ ಪಾತ್ರಕ್ಕೆ ತಕ್ಕವರು ಅಂತ ಆಡಿಷನ್ ಮಾಡಲಿಕ್ಕೆ ಶುರು ಮಾಡಿದ್ದು. ಇದೆಲ್ಲ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ಶೂಟಿಂಗ್ ಶೂಟಿಂಗ್ ಸ್ಟಾರ್ಟ್ ಆಯಿತು. ಶೂಟಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ಸಾಧಾರಣ ಶೂಟಿಂಗ್ನು ಒಂದು ಒಂದೂವರೆ ವರ್ಷಗಳ ಕಾಲ ನಡೀತು. ಬೇರೆ ಬೇರೆ ಲೊಕೇಶನ್, ಫಾರೆಸ್ಟ್ ಲೊಕೇಶನಲ್ಲೆಲ್ಲ ನಡೀತು. ಆದರೆ ಕೆಲವು ಅಡಚಣೆ ಅಡಚಣೆಯಿಂದಾಗಿ ತುಂಬ ಒಂದು ಎರಡು ಮೂರು ದಿನ ಸ್ಟಾಪ್ ಆಗಲಿಕ್ಕೂ ಸ್ಟಾಪ್ ಸ್ಟಾಪ್ನು ಫಿಲ್ಮ್ ಸ್ಟಾಪ್ನೂ ಆಯಿತು. ಆದರೆ ಯಾವುದೇ ಇದಕ್ಕೆ ಎದುರು ಎದ್ ಎದೆಗುಂದದೆ ನಾವೇನು ಮಾಡಿದ್ವು, ಶೂಟಿಂಗ್ ಕಂಪ್ಲೀಟ್ ಮಾಡಿದ್ವು. ಶೂಟಿಂಗ್ ಕಂಪ್ಲೀಟ್ ಮಾಡಿದ ಮೇಲೆ ಈಗ ಪೋಸ್ಟ್ ಪ್ರೊಡಕ್ಷನ್ ಯಾವ ಥರ ಅಂತ, ಪೋಸ್ಟ್ ಪ್ರೊಡಕ್ಷನ್ಗೆ ಆಡಿಷನ್ ಥರನೇ ಮಾಡಿದ್ವು. ಇವರು ನಮಗೆ ಇವು ಈ ಮ್ಯೂಸಿಕ್ ಡೈರೆಕ್ಟರ್ ಬೇಕು, ನಮಗೆ ಈ ಇವರು ಯಾರು ಸೌಂಡ್ ಇಫೆಕ್ಟ್ನವ್ರು ಬೇಕು ಅಂತ. ಅದೇ ಥರ ಅವ್ರು ಯಾರು ಚೂಸ್ ಮಾಡಿದ್ರು ಅದನ್ನು ಚೂಸ್ ಮಾಡಿದ್ವು. ಈಗ ಇವರು ಯಾರು ಗೋಪಿ ಸುಂದರ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಏನು ಮಾಡಿದ್ರು ಅಂದರೆ, ಸತತ ಎಂಟು ತಿಂಗಳುಗಳ ಕಾಲ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಟ್ಯೂನ್ಗಳನ್ನು ಮಾಡಿ ಸುಧೀರ್ ಅವರು ಕೊಟ್ಟರು. ಅದಾದಮೇಲೆ ಅವರು ಅದನ್ನು ಚೂಸ್ ಮಾಡಿ ಇದನ್ನು ಒಂಥರ ಮ್ಯೂಸಿಕಲಿ ಬೆಂಡ್ ಬ್ಲೆಂಡ್ ಮಾಡಿ ಅದನ್ನು ಒಂಥರ ಈ ಚಿತ್ರ ಮ್ಯೂಸಿಕಲಿ ಟ್ರೀಟೆಡ್ ಮೂವಿ ಅಂತಲೂ ಹೇಳ್ಬೋದು. ಅದೇ ಥರ ಯಾವ ಥರ ಈ ಶೂಟಿಂಗ್ ಟೈಮಲ್ಲಿ ಆರ್ಟಿಸ್ಟ್ಗಳ ಹತ್ರ ಇಮೋಷನ್ ತೆಗೆದಿದ್ರು, ಸೊ ತೆಗ್ ತೆಗೆದಿದ್ರು ಈ ಇಮೋಷನ್ ಮತ್ತು ಇದು ಮ್ಯೂಸಿಕಲ್ ಟ್ಯೂನ್ ಕಂ ಇದು ಮಾಡಿ ಈ ಕಂಪ್ಲೀಟ್ ಈ ಕೊರಗಜ್ಜ ಮೂವಿ ಒಂದು ಇಮೋಷನ್ ಫುಲ್ ಮೂವಿ ಹಾಗೂ ಮ್ಯೂಸಿಕಲಿ ಟ್ರೀಟೆಡ್ ಮೂವಿ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಪ್ರೊಡ್ಯೂಸರ್ ಆಗಿ ಈಗ ಆಲ್ರೆಡಿ ಸಿನಿಮಾ ಔಟ್ಪುಟ್ ನೋಡಿರ್ತೀರಾ, ಹೇಗೆ ಅನ್ಸುತ್ತೆ? ಯಾಕಂದ್ರೆ ಅಷ್ಟೊಂದು ಬಂಡವಾಳ ಹಾಕಿದ್ದೀರಿ, ಹೇಗೆ ಔಟ್ಪುಟ್ ನೋಡಿ?
ನಾನು ಸಾಧಾರಣ ಹದಿನೈದರಿಂದ ಇಪ್ಪತ್ತು ಸಲ ಈ ಫಿಲ್ಮ್ನ ನೋಡಿದ್ದೇನೆ. ಅಂದರೆ ರಶ್ ಕಟ್, ಎಡಿಟ್ ಆದಮೇಲೆ, ಅರ್ಧ ಎಡಿಟ್ ಆದಮೇಲೆ, ಫುಲ್ ಎಡಿಟ್ ಆದಮೇಲೆ ಪ್ರತಿಯೊಂದು ಸ್ಟೇಜಲ್ಲಿ ನೋಡಿದ್ದೇನೆ. ಅದಾದಮೇಲೆ ಎಡಿಟ್ ಆದಮೇಲೆ ಇದು ಯಾವುದು ಇದು ಬಂತು, ಯಾವುದು ಮ್ಯೂಸಿಕ್ ಬಂತು, ಆರ್ ಆರ್ ಅಂದರೆ ರೀ ರೆಕಾರ್ಡಿಂಗ್ ಬಂತು. ರೀ ರೆಕಾರ್ಡಿಂಗ್ ಆದಮೇಲೆ sound effect, simultaneously V F X V F X ಅಂತ ಯಾವುದೇ ಯಾವುದೇ ರೀತಿಯಲ್ಲಿ ನಿಮಗೆ ವಿ ಎಫ್ ಎಕ್ಸ್ ಅಂತ ಎಲ್ಲೂ ಗೊತ್ತಾಗಲ್ಲ, ಅದು ನ್ಯಾಚುರಲ್ ಆಗೇ ಬಂದಿದೆ.
ಆಮೇಲೆ ಈ ಫಿಲ್ಮ್ ಮಾಡಿದ ಮೇಲೆ ಇದು ಇದು ಶುರು ಮಾಡಿದ್ದು, ಸಾಂಗ್ ಶುರು ಮಾಡಿದ್ದು. ಸಾಂಗ್ಸಿಗೆ ಯಾವ ಥರ ನರೇಟ್ ಮಾಡಿದ್ದಾರೆ ಅಂದರೆ, ಈ ತುಳುನಾಡ ನೇಟಿವಿಟಿಗೆ ಯಾವ ಥರ ಇದು ಲಿರಿಕ್ಸ್ ಬೇಕೋ ಆ ಥರ ಲಿರಿಕ್ಸ್ ಬರೆದು ಅದನ್ನು ಗೋ ಗೋಪಿ ಸುಂದರ ಹತ್ರ ಮ್ಯೂಸಿಕ್ ಟ್ಯೂನ್ ತೊಗೊಂಡು ಶುರು ಮಾಡಿದ್ದು. ಆ ಮ್ಯೂಸಿಕ್ನ ನಾವು ಶ್ರೇಯ ಘೋಷಾಲ್ ಅವ್ರಿಗೆ ಕಳಿಸಿದ ತಕ್ಷಣ, ಅಂದರೆ ಮ್ಯೂಸಿಕ್ ಕಾಂಪೋಸಿಷನ್ ಶ್ರೇಯ ಘೋಷಾಲ್ ಕಳಿಸಿದ ತಕ್ಷಣ ನಾರ್ಮಲಾಗಿ ಅವರು ಇದು ಕೊಡಲ್ಲ, ಏನೋ ಅಪಾಯಿಂಟ್ಮೆಂಟ್ ಕೊಡಲ್ಲ. ಬಟ್ ಅವ್ರು ಏನು ಮಾಡಿದ್ರು ಅಂದರೆ ಕೊಟ್ಟ ಒಂದು ವಾರಕ್ಕೆ ನಮ್ಮನ್ನು ಕರ್ಸ್ಕೊಂಡ್ರು. ಆ್ಯಕ್ಚುಲಿ ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಹಾಡಲ್ಲ ಅಂತ ಅವರು ಆ ಟೈಮಲ್ಲಿ ಹೇಳ್ತಾ ಇದ್ರು. ಬಟ್ ಆದ್ರೂ ಅವರು ಒಂದೇ ವಾರದಲ್ಲಿ ನಮಗೆ ಇದು ಮಾಡಿಬಿಟ್ಟು ಮ್ಯೂಸಿಕ್ ಕಂಪ್ಲೀಟ್ ಮಾಡಿಕೊಟ್ರು. ಅದೇ ಥರ ಶ ಆ ಫಿಲ್ಮಲ್ಲಿ ಘಟಾನುಘಟಿ ಶಂಕರ್ ಮಹಾದೇವನಾಗಲಿ, ಜಾವೇದ್ ಅಲಿ, ಸ್ವರೂಪ್ ಖಾನ್, ಸುನಿಧಿ ಚೌಹಾನ್, ಅರ್ಮಾನ್ ಮಲಿಕ್ ಇಂಥವ್ರ ಘಟಾನುಘಟಿ ಸಿಂಗರ್ಗಳನ್ನು ಹಾಡ ಹಾಡಿದ್ದಾರೆ.
ಯಾವಾಗ ಬಿಡುಗಡೆ ಪ್ಲಾನ್ ಮಾಡ್ತೀರಾ?
ನನ್ನ ಅಂದಾಜಿನ ಪ್ರಕಾರ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತಾರು ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗುತ್ತೆ.
ಎಲ್- ಎಲ್ಲ ಲ್ಯಾಂಗ್ವೇಜ್ ಒಟ್ಟಿಗೆ ಮಾಡ್ತೀರಾ?
ಒಂದು ವಾರ ಆ ಕಡೆ ಈ ಕಡೆ, ಒಂದು ವಾರ ಎರಡು ವಾರ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಆ ಟೈಮಲ್ಲಿ ಸೈಮಲ್ಟೇನಿಯಸ್ ಆಗುತ್ತೆ.
ಬೇರೆ ಭಾಷೆಗಳೆಲ್ಲ ಬಿಸ್ನೆಸ್ ಮಾತುಕತೆ ನಡೀತಾ ಇದೆಯಾ?
ಈಗ ನಾನು ಈಗ ಇವತ್ತಿಂದ ಸ್ಟಾರ್ಟ್ ಆಗಬೇಕು. ಈಗ ಜಿ ಮ್ಯೂಸಿಕ್ ಸ್ವಲ್ಪ ಇದರಲ್ಲಿತ್ತು ಲಾಸ್ಟ್ ಹದಿನೈದು ದಿನದಿಂದ, ಅದು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಬೇರೆ ಇದು ಬಿಸ್ನೆಸ್ಗೆ ಹೋಗ್ತಾ ಇದ್ದೇನೆ.
Thank you sir.
Thank you thank you thank you thank you.
Sir.
Koragajja ಏನು ಈ ಕಡೆ ನಮ್ಮ ಆ, ಮಂಗಳೂರು ಅದೇ ಈ ಕಡೆ ಭಾಗದಲ್ಲಿ ಬಹಳ ಪ್ರಸಿದ್ಧಿಯಾದಂಥ ಒಂದು ನಮ್ಮ ಕಾಂತಾರ ಸಿನಿಮಾ ಬಿಡುಗಡೆ ಆಯಿತು.
ಹಾಂ,
ಮತ್ತು ದೈವಗಳು ಆ ಒಂದು ಹೆಸರಲ್ಲಿ ಕೊರಗಜ್ಜ ಅವ್ರ ತುಂಬಾ ದೊಡ್ಡ ಸ್ಥಾನ ಇದೆ ಅವ್ರಿಗೆ. ಅವ್ರ ಸಿನಿಮಾನ ಮಾಡಕೊಟ್ಟಿದ್ದೀರಿ, ಎಷ್ಟು ಜವಾಬ್ದಾರಿ ಇದೆ?
ಜವಾಬ್ದಾರಿ ಅಂದರೆ ಒಂದು ನಂಬಿಕೆ ಮತ್ತು ಶ್ರದ್ಧೆ, ಜನರ ಭಕ್ತಿ ಮತ್ತು ವಿಶ್ವಾಸ. ಈ ಈ ಕೊರಗಜ್ಜನ ಮೇಲೆ ಜನರಿಗಿರುವಂಥ ಅಪಾರ ವಿಶ್ವಾಸ, ನಂಬಿಕೆ, ಭಕ್ತಿ, ಶ್ರದ್ಧೆಗೂ ಎಲ್ಲೂ ತೊಡಕಾಗದ ರೀತಿಯಲ್ಲಿ ಈ ಸಿನಿಮಾವನ್ನು ಜನರ ಮುಂದೆ ಇಡುವಂತಹ ಒಂದು ದೊಡ್ಡ ಚಾಲೆಂಜಿಂಗ್, ಅದೊಂದು ಜವಾಬ್ದಾರಿ ರೂಪದಲ್ಲಿ ನನಗಿತ್ತು. ಆ ಕೊರಗಜ್ಜನ ಆಶೀರ್ವಾದದಿಂದ ಮತ್ತು ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಸಪಲ್ಯ ಮತ್ತು ವಿದ್ಯಾಧರ್ ಶೆಟ್ಟಿ, ಇವರಿಬ್ಬರೂ ಈ ಸಿನಿಮಾಕ್ಕೆ ಒಂಥರ ಎಡಬಲ ಭುಜ ಇದ್ದಾಗಿ ಇದ್ಕೊಂಡು ಈ ಸಿನಿಮಾ ಮುಗಿಸುವಲ್ಲಿ ನನಗೆ, ನನ್ನ ಜವಾಬ್ದಾರಿಯನ್ನು ಮುಗಿಸುವಲ್ಲಿ ನನಗೆ ಅವರು ಸಪೋರ್ಟ್ ಮಾಡಿದ್ದಾರೆ.
ಇದು ಎಂಟನೇ ಶತಮಾನದ ಕಥೆ, ಇದು ಹನ್ನೆರಡನೇ ಶತಮಾನದ ಕಥೆ.
ಇದು ಹನ್ನೆರಡನೇ ಶತಮಾನದ ಕತೆ, ಎಂಟುನೂರು ವರ್ಷದ ಹಾಂ ಎಂಟನೇ ಶತಮಾನ ಅಂದರೆ ಹನ್ನೆರಡನೇ ಶತಮಾನದ ಕತೆ.
ಅದನ್ನು ಯಾವ ರೀತಿ ಕಟ್ಕೊಡಕ್ಕೆ ಪ್ರಯತ್ನ ಪಟ್ಟಿದ್ದೀರಾ?
ಎಂಟುನೂರು ವರ್ಷಗಳ ಹಿಂದೆ ಆ ಜೀವನ ಪದ್ಧತಿ, ಜನರ ಜೀವನ ಪದ್ಧತಿ ಹೇಗಿತ್ತು, ಅವರ ಜೀವನ ಶೈಲಿ ಹೇಗಿತ್ತು, ಅವರ ಬಟ್ಟೆ ಬರೆಗಳೇನು, ಅವ್ರು ಹಾಕ್ಕೊಳ್ತಿರುವಂಥ ಆಭರಣಗಳೇನು, ಅವ್ರು ತಿನ್ನುವಂಥ ತಿಂಡಿ. ಈಗಿಲ್ಲೇ ನಾನು ಆಮೆ ಪದಾರ್ಥ ಯೂಸ್ ಮಾಡಿದ್ದೇನೆ. ಪ್ರತಿ ಇದರಲ್ಲೂ ಅವು ಕೊರಗಜ್ಜನಿಗೆ ಆಮೆ ಪದಾರ್ಥ. ಈಗ ನೋಡು, ಅವರಿಗೆ ಆಮೆ ಪದಾರ್ಥ ಅಂತ ಆಮೆ ಪದಾರ್ಥ ತುಂಬ ಇಷ್ಟ. ಆಮೆಯಲ್ಲಿ ಸಾಂಬಾರು, ಆಮೆ ಆಮೆ ಪಲ್ಯ. ನಾವೇನು ಮೀನು ತಿಂತೀವಿ, ಅವರು ಆಮೆ ತಿಂತಾರೆ. ಇದೆಲ್ಲ ಸ್ಟಡಿ ಮಾಡಿ ತುಂಬ ಇಂಟ್ರೆಸ್ಟಿಂಗ್ ಅನಿಸಿತ್ತು. ಸೊ ಅದನ್ನೆಲ್ಲ ತಿಳ್ಕೊಂಡ ಮೇಲೆ ನಾನು ಸಿನಿಮಾ ಮಾಡಲಿಕ್ಕೆ ಸ್ಕ್ರಿಪ್ಟನ್ನು ರೆಡಿ ಮಾಡಿ ಹೋದೆ. ಆದರೆ ಸ್ಕ್ರಿಪ್ಟ್ ರೆಡಿ ಮಾಡಿ ಸಿನಿಮಾಕ್ಕೆ ಇನ್ನೇನು ಒಂದು ತಿಂಗಳು ಇರಬೇಕಾದ್ರೆ ಕೊರಗ ಕಮ್ಯುನಿಟಿಯವರು ಅದನ್ನು ಮತ್ತೆ ಮೀಟ್ ಆಗುವಾಗ ಅವ್ರು ಹೇಳಿದರು, ಈ ಕತೆ ಅಲ್ಲ, ಹೀಗಿರೋದಲ್ಲ, ನಿಜ ಕತೆ ಈ ಥರ ಇದೆ ಅಂತ ಹೇಳುವಾಗ ಮತ್ತೆ ಆ ಕತೆ ಹೇಳಲಿಕ್ಕೆ ನೀವು ಕ ಸಿನಿಮಾ ಮಾಡಿದರೆ ಏನು ಮಾಡ್ತೀರಿ ಹೇಳ್ತೀರಿ, ಕೊರಗಜ್ಜನಿಗೆ ಏಳು ಹೆಂಡತಿ ಇದ್ದಾರೆ ಅಂತ ಬರಿತೀರಿ, ನಾಟಕಗಳೆಲ್ಲ ಹಾಗೆ ಮಾಡಿದಿರಿ ಅಲ್ಲ. ಅಥವಾ ನಾನು ನಾನೇ ಇಲ್ಲಿ ಕೊರಗಜ್ಜನ ದೇವಸ್ಥಾನಕ್ಕೆ ಕುತ್ತಾರ ಹತ್ರ ಹೋದಾಗ ಎರಡು ಸಮಾಧಿಗಳಿದ್ದು ಕೊರಗಜ್ಜನ ಹೆಂಡತಿ ಅಂತ ಹೇಳ್ತಾ ಇದ್ರು. ಸೊ ಜನರಿಗೆ ಈ ಥರ ಬಹಳಷ್ಟು ತಪ್ಪು ಕಲ್ಪನೆಗಳಿದೆ, ಬರೆದಿರುವಂತಹ ಲಿಟ್ರೇಚರ್ ಕೂಡ ತಪ್ಪಾಗಿತ್ತು. ಸೊ ಅದರ ಬಗ್ಗೆ ಆ ಕೊರಗ ಕಮ್ಯುನಿಟಿಯವರಿಗೆ, ಕೊರಗ ಜನಾಂಗದವರಿಗೆ ತುಂಬ ನೋವಿದೆ. ಅವರು ಆಮೇಲೆ ಹಾಗಾದ್ರೆ ನಾನು ಅವ್ರಿಗೆ ಹೇಳಿದೆ, ಸರ್ ನಿಮ್ಮ ಸ್ವಂತ ನಿಜ ಕತೆ ಹೇಳಿ ಇಷ್ಟು ವರ್ಷ, ಯಾಕಂದರೆ ಅವರ ಅವರ ಸಂತತಿಯವರು ಈಗಲೂ ಇದ್ದಾರೆ. ಅವರು ಇಲ್ಲ ನೀವು ನಾವು ಹೇಳಿದ ರೀತಿಯಲ್ಲಿ ಸಿನಿಮಾ ಮಾಡ್ತೀರಾ, ನೀವು ಚೇಂಜ್ ಮಾಡ್ತೀರಾ, ಇನ್ನೇನು ಒಂದು ತಿಂಗಳಿಗೆ ಶೂಟಿಂಗ್ ಹೋಗ್ತೀವಿ, ಖಂಡಿತ ಸರ್ ಅದು ಆ ಥರ ಅದು ನಿಜವಾಗಿರೋ ನನಗೆ ನಿಜ ವಿಚಾರ ತಿಳಿಸ್ಬೇಕು ಜನರಿಗೆ. ಅದಕ್ಕೋಸ್ಕರ ಅವರೊಂದು ಪೂಜೆ ಅರೇಂಜ್ ಮಾಡಿ ನನಗೆ ಕರೆದ್ರು. ರಾತ್ರಿ ಒಂದು ಹನ್ನೆರಡು ಒಂದು ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ಪೂಜೆ ಅರೇಂಜ್ ಮಾಡಿದರು. ಕತ್ಲೆ ದೀಪಗಳ ಬರೀ ದೀಪದ ಲೈಟ್ ಬೆಳಕಲ್ಲಿ ದೊಡ್ಡ ದೊಡ್ಡ ಡ್ರಮ್ಸ್ಗಳನ್ನು ಹೊಡಿತಾ ಆಮೇಲೆ ಅವರು ಹೇಳಿದರು, ಈ ಪೂಜೆ ಆದಮೇಲೆ ಒಂದು ವೀಳ್ಯದೆಲೆಯನ್ನು ಮೇಲೆ ಹಾರಿಸಿದ್ರು. ವೀಳ್ಯದೆಲೆ ಅಂಗಾತ ಬಿದ್ದರೆ ನಿಮ್ಗೆ ಅಷ್ಟೇ ಕತೆ ಹೇಳ್ತೀವಿ, ಅದು ಅವು ಕೌಚಿ ಬಿದ್ದರೆ ನಿಮ್ಗೆ ಕತೆ ಹೇಳೋಲ್ಲ ಅಂತ. ಸೊ ನಾನು ಕೊರಗಜ್ಜನ ಆಶೀರ್ವಾದ ನನ್ನ ಮೇಲಿತ್ತು, ಎಲೆ ಅಂಗಾತವಾಗಿ ಬಿತ್ತು. ಆಮೇಲೆ ಅವರು ಕತೆ ಹೇಳಿದರು. ಅವರು ನಿಜ ಕತೆ ಹೇಳಿದ ಮೇಲೆ ನಾನು ಮತ್ತೆ ಚಿತ್ರೀಕರಣನ ಮುನ್ ಮೂರು ತಿಂಗಳು ಮುಂದೆ ಮುಂದೆ ಮುಂದೂಡಬೇಕಾಗಿ ಬಂತು. ಯಾಕಂದರೆ ಮತ್ತೆ ಒಂದೂವರೆ ತಿಂಗಳು ನನಗೆ ಸ್ಕ್ರಿಪ್ಟಿಂಗಿಗೆ ಟೈಮ್ ಹಿಡೀತು.
ಈಗ ಅವ್ರು ಹೇಳಿದ ಕಥೆನ ಎಷ್ಟು ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಅವ್ರಿಗೂ ಕೂಡ ಮತ್ತು ನಿಮಗೂ ನಿರ್ದೇಶಕನಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಹಂಗೆ ಅದನ್ನ ಮಾಡಿದ್ದೀರಾ ತೆರೆ ಮೇಲೆ ತರೋದಕ್ಕೆ?
ಸರ್ ಸರ್ ತೃಪ್ತಿ ಅನ್ನುವಂಥದ್ದು ಮನುಷ್ಯರಿಗೆ ಸಿಗೋದು ಕಷ್ಟ. ನನಗಂತೂ ಯಾವುದೇ ಇದರಲ್ಲೂ ತೃಪ್ತಿ ಸಿಕ್ಕಿಲ್ಲ ಇದುವರೆಗೂ. ನನ್ನ ನ್ಯಾಯ ನ್ಯಾಯ ಒದಗಿಸಲಿಕ್ಕೆ ಭಾಳ ಪ್ರಯತ್ನ ಮಾಡಿದ್ದೇನೆ.
ಇಲ್ಲ, ಆ ಕತೆ ನ್ಯಾಯ ಒದಗಿಸೋ ಥರ ರಿಯಲ್.
ಆಮೇಲೆ ಬೇರೆ ಬೇರೆ ಲಿಮಿಟೇಷನ್ಸ್ ಇರುತ್ತೆ ಸರ್ ನಮಗೆ. ನಾನು ಹೇಳುವಂಥ ಈಗ ಅಟ್ಯಾಕ್ ಮಾಡಿದ್ರಿಂದಾಗಿ ನನಗೆ ಒಂದು ಗಣೇಶಾಚಾರ್ಯ ಬಾಲಿವುಡ್ ಆ್ಯಕ್ಟರ್ ಮತ್ತು ಕನ್ನಡದ ಶುಭಾ ಪೂಂಜಾ ಅವರಿದ್ದರು. ಅದು ಎರಡು ದಿನ ಸಾಂಗ್ ಮಾಡಿ ಎರಡನೇ ದಿನ ಅಟ್ಯಾಕ್ ಆಯಿತು. ಸೊ ಆ ಸಾಂಗ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಎಲ್ಲೋ ಒಂದು ಕಡೆ ನೋವಿದೆ. ಆಮೇಲೆ ಪ್ರೊಡ್ಯೂಸರ್ಗೆ ಅಷ್ಟು ವೇಸ್ಟ್ ಆದಾಗ ದುಡ್ಡು ಅರವತ್ತೈದು ಎಪ್ಪತ್ತು ಲಕ್ಷ ಅಷ್ಟೇನು ಸಣ್ಣ ಹಣ ಅಲ್ಲ ಅಂಥದ್ದು ಮೂರು ಬಾರಿ ಆದಾಗ ಒಂದು ಇದಾಗುತ್ತೆ. ಮತ್ತು ರೀಕ್ರಿಯೇಟ್ ಮಾಡಲಿಕ್ಕೆ ಮತ್ತೆ ಒದ್ದಾಡಬೇಕು. ಅಫ್ಕೋರ್ಸ್ ತ್ರಿವಿಕ್ರಮ್ ಅವರು ಮತ್ತೆ ಮಾಡುವ ಮತ್ತೆ ಅದಕ್ಕೆ ಒಳ್ಳೆ ರೀತಿಯಲ್ಲಿ ಕತೆಗೆ ಏನು ಜಸ್ಟಿಸ್ ಬೇಕಾದ್ರೆ, ಯಾಕಂದರೆ ಕ್ಲೈಮ್ಯಾಕ್ಸನ್ನು ನಾವು ನಾಲ್ಕು ಸಲ ಶೂಟ್ ಮಾಡಿದ್ವಿ ಇಂಥದ್ರೆಲ್ಲ. ಸೊ ಅವರ ಪ್ರೊಡ್ಯೂಸ್ ಸಪೋರ್ಟಿಂದಾಗಿ ಇದನ್ನು ಒಂದು ನ್ಯಾಯಯುತವಾಗಿ ಮಾಡಿದ್ದೇನೆ. ಹಾಂ, ಅದಿನ್ನು ತೆರೆ ಮೇಲೆ ಬಂದು ನಿಮ್ಮಿಂದ ಎಲ್ಲ ಆಕ್ಸೆಪ್ಟ್ ಆದ ಮೇಲೆ, ಇಲ್ಲ ಸುಧೀರ್ ಒಳ್ಳೆ ಕತೆ ಮಾಡಿದ್ದಾನೆ, ಒಳ್ಳೆ ಸಿನಿಮಾ ಮಾಡಿದ್ದಾನಂತ ನಿಮ್ಮ ಬಾಯಿಂದ ಬಂದರೆ ಆವಾಗ ಬಹುಶಃ ನನಗೆ ಪೂರ್ತಿ ತೃಪ್ತಿ ಸಿಗೋ ಸಾಧ್ಯತೆ ಇದೆ.
ನಿಮ್ಗೆ ಏನು ಕತೆ ಹೇಳಿದ್ರು ಕಮಿಟಿ ಆಗ ಕಮ್ಯುನಿಟಿನವರು, ಅವ್ರ ಸಿನಿಮಾ ತೋರಿಸಿದ್ದೀರಾ ಅವ್ರು?
ಹಾಂ, ಇನ್ನು ಇನ್ನು ತೋರಿಸ್ಬೇಕು, ಇನ್ನು ಯಾರಿಗೂ ಸಿನಿಮಾ ತೋರಿಸಲಿಲ್ಲ. ಅವರ ಅವರ ಕತೆ ಹೇಳಿದ ರೀತಿಯನ್ನು ತಗೊಂಡು ಮಾಡಿದ್ದೇನೆ. ಅದರಿಂದ ಖಂಡಿತ ಅವರ ಅವರ ಸಪೋರ್ಟ್ ಎಲ್ಲ ಕಡೆದು ಇವತ್ತು ಬರಬೇಕಾಗಿತ್ತು.
ಈಗ
ಬಟ್ ಮೊನ್ನೆ ಬೆಂಗಳೂರಲ್ಲವರು ಬಂದಿದ್ದರು ಫಸ್ಟ್ ಲುಕ್ ಲಾಂಚಿಗೆ. ಅವರ ಕಮ್ಯುನಿಟಿಯವರು ಬಂದು ಸಂಗೀತ ವಾದ್ಯ ಮೇಳ ಎಲ್ಲ ಬಾರಿಸಿ ನಮಗೆ ಸಪೋರ್ಟ್ ಮಾಡಿದರು.
ಈಗ ಮ್ಯೂಸಿಕ್ ಜಿ ಅವ್ರು ತಗೊಂಡಿದ್ದಾರೆ, ಜಿ ಅಂತ ಅಂದ್ಬಿಟ್ಟು ಜಿ ಮ್ಯೂಸಿಕ್ಕು ಎಷ್ಟಕ್ಕೆ ಹೋಯ್ತು ಏನೋ ಹೇಳ್ಬೋದಾ?
ಹಾಂ
ಯಾಕಂದರೆ ಎಷ್ಟೊಂದು ದುಡ್ಡು ಖರ್ಚು ಮಾಡಿದ ಏನೋ ಸ್ವಲ್ಪ.
ಒಂದು ಹೇಳ್ಬೋದು, ಖರ್ಚು ಖರ್ಚು ಮಾಡಿದಷ್ಟು ದುಡ್ಡು ಹಾಡಲ್ಲಿ ಬಂತು. ಇವತ್ತು ನೀವು ನಮ್ಮ ನಿರ್ಮಾಪಕರ ಮುಖದಲ್ಲಿ, ಮೊನ್ನೆ ನೀವು ಫಸ್ಟ್ ಲುಕ್ಕಲ್ಲಿ ಅವ್ರು ಹೆಂಗಿದ್ರು, ಇವತ್ತು ಹೆಂಗಿದ್ದಾರೆ. ಸೊ ಎಲ್ಲ ಕೊರಗಜ್ಜನ ಕೃಪೆ. ಹೌದು, ನಮಗೊಂದು ಡೌಟ್ ಇತ್ತು, ಝೀ ಮ್ಯೂಸಿಕ್ನವ್ರು ಬಹುಶಃ ಕನ್ನಡಕ್ಕೆ ಪ್ರಾಯಶಃ ಒಂದು ಬಹುಶಃ ಹದಿನೈದು ವರ್ಷಗಳಿಂದ ಯಾವುದೇ ಹಾ ಮ್ಯೂಸಿಕ್ ರೈಟ್ಸ್ ತಗೊಂಡಿರಲಿಲ್ಲ. ಆಮೇಲೆ ನಮಗೂ ಇತ್ತು, ನಾವು ಪ್ರೊಡ್ಯೂಸರ್ ಮಾತಾಡ್ಕೊಂಡು ಇದರಲ್ಲಿ ದೊಡ್ಡ ಸ್ಟಾರ್ ಸುಪ್ ಸ್ಟಾರ್ ಇಲ್ಲ ಈ ಫಿಲ್ಮಲ್ಲಿ, ದೊಡ್ಡ ಬ್ಯಾನರ್ ಇಲ್ಲ, ಅಥವಾ ದೊಡ್ಡ ಪ್ರೊಡ್ಯೂಸರ್ ಹೆಸರು ನಾನಿನ್ನೂ ಮಾಡಿಲ್ಲ, ಅದು ದೊಡ್ಡ ಡೈರೆಕ್ಟ್ರ್ ಇಲ್ಲ, ಹೆಸರುವಾಸಿಯಾದ. ಸೊ ಇಂಥ ಟೈಮಲ್ಲಿ ನಮಗೆ ಬಿಸ್ನೆಸ್ ಮಾಡಲಿಕ್ಕೂ ಕೂಡ ಈ ಎಲಿಮೆಂಟ್ಸ್ ತುಂಬ ಹೆಲ್ಪ್ ಇದು ಆಗುತ್ತಲ್ವ. ಅಂಥ ಕಷ್ಟ ಸನ್ನಿವೇಶಗಳಲ್ಲಿ ಅಫ್ಕೋರ್ಸ್ ನಾನು ಪ್ರತಿ ಬಾರಿ ಕೊರಗಜ್ಜನ ಮೊರೆಗೆ ಹೋಗ್ತಾ ಇದ್ದೆ.